ಇಲ್ಲಿ ಕಾಫಿ ತೋಟದ ಹತ್ರ ಒಂದೆರಡು ಫೋಟೋ ತಗೊಳ್ಳೋಣ ಅಂತ ಬಂದ, ಗಾಡಿ ನಿಲ್ಲಿಸ್ಬಿಟ್ಟು ಕಾರ್ನ. ಸೊ ಹೋಗಿ ಒಂದೆರಡು ಫೋಟೋ ತಗೊಂಡು ಬಂದ್ಬಿಡೋಣ, ಮತ್ತೆ ಸಿಗುತ್ತೋ ಇಲ್ವೋ ಟ್ರಾವೆಲ್ ಮಾಡ್ತಾ ಮಾಡ್ತಾ. ಗೇಟ್ ಲಾಕ್ ಆಗಿದೆ, ಬೇರೆ ಯಾರು ಹೋಗ್ತಾ ಇದ್ದೀವಿ.
ನೆಕ್ಸ್ಟು ನಾವು ಹೋಗಿದ್ದೆ ಕೇರಳದಲ್ಲಿ ಫೇಮಸ್ ಆಗಿರೋ ಈ ಒಂದು ರೆಸ್ಟೋರೆಂಟ್ 1980s nonstalgic restaurant ಅಂತ. ಸಿಕ್ಕಾಪಟ್ಟೆ ಕ್ಯೂ ಇತ್ತು. ನನಗೂ ಗೊತ್ತಿಲ್ಲ ಏನಕ್ಕಿದು ಇಷ್ಟೊಂದು ಫೇಮಸ್ ಅಂತ ಹೇಳಿ. ಸೊ ಮೇ ಬಿ 1980ರಲ್ಲಿ ಸ್ಟಾರ್ಟ್ ಆಗಿರೋ ಒಂದು ರೆಸ್ಟೋರೆಂಟ್ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ತುಂಬ ಜನ ಅಂದರೆ ಈಗ ನಮ್ಮ ಥರನೇ ಎಷ್ಟೋ ಜನ ಬಂದಿರ್ತಾರಲ್ವ ಟ್ರಿಪ್ಗೆ ಅಂತ. ಸೊ ನೀವು ನೋಡ್ತಾ ಇರ್ಬೋದು ಇಮೇಜಸ್ಸು. ಸೊ ನಮ್ಮ ಥರನೇ ಬಂದಿರ್ತಾರಲ್ವ, ಸೊ ಅವರೆಲ್ಲ ಆಲ್ಮೋಸ್ಟ್ ಎಲ್ಲ ಇಲ್ಲೇ ಸ್ಟಾಪ್ ಮಾಡ್ತಾಯಿದ್ರು ಊಟ ಮಾಡೋದಕ್ಕೆ ಅಂತ ಹೇಳಿ. ಆ್ಯಂಡ್ ಟೇಸ್ಟು ಅಷ್ಟೇ ಚೆನ್ನಾಗಿತ್ತು, ಚೆನ್ನಾಗಿಲ್ಲ ಅಂತ ಏನಿಲ್ಲ. ಫೇಮಸ್ ಅಂತ ಅಂದಮೇಲೆ ಚೆನ್ನಾಗಿದ್ದೇ ಇರುತ್ತೆ. ಆ್ಯಂಡ್ ಕೇರಳ ಸ್ಟೈಲಲ್ಲಿ ಊಟ ಆಲ್ಮೋಸ್ಟ್ ಇದ್ದಿದ್ದಿದ್ದು. ಆ್ಯಂಡ್ ಇದರಲ್ಲಿ 20 ಅಥವಾ 21 ಫುಡ್ ವೆರೈಟೀಸ್ ಸಿಗುತ್ತೆ ಅಂತ ಅಂದ್ಕೊಳ್ತೀನಿ. ಫೈನಲಿ ಇಷ್ಟ ಆಯಿತು. ಆ್ಯಂಡ್ ಇದಕ್ಕೆ ಫಿಶ್ ಸಾಂಬಾರು ಕೂಡ ಆ್ಯಡ್ ಮಾಡ್ತಾರೆ. ನಾನು ನಾನ್ ವೆಜ್ ತೊಗೊಂಡೆ.
ಊಟ ಎಲ್ಲ ಆಯಿತು, ಇವಾಗ ಹೊರಡ್ತಾ ಇದ್ದೀವಿ. ಹಾಂ, ಬಂದೆ. ಬಂದೆ ಬಂದೆ.
ಇದು ಫೇಮಸ್ ಅಂತನಾ? 1980s.
ಮಮ್ಮೂಟಿದೇನೋ ಇದು.
ಹಾಂ.
ನೆಕ್ಸ್ಟು ನಾವು ಬಂದಿದ್ದೆ ಬಾಣಾಸುರ ಸಾಗರಿಗೆ. ಸೊ ಇದು ಡ್ಯಾಮಲ್ಲಿ ನೀರು ಬಿಟ್ಟಿರಲಿಲ್ಲ. ಈ ನದಿ ಏನು ಸಮುದ್ರ ಏನಂತಾರೆ ಅದರಲ್ಲಿ ನೀರಿತ್ತು. ಸೊ ಡ್ಯಾಮಲ್ಲಿ ನೀರನ್ನ ಕ್ಲೋಸ್ ಮಾಡಿಬಿಟ್ಟಿದ್ರು. ಸೊ ನಾವು ಬಿಸಿಲಿರೋದ್ರಿಂದ ಸ್ವಲ್ಪ ಕೂಲ್ ಆಗಲಿ ಅಂತ ಹೇಳಿ ಇಲ್ಲಿ ಥಮ್ಸಪ್ಪು ಮತ್ತು ಮಿರಿಂಡ ಏನೇನು ಸಿಗುತ್ತೆ ಅದನ್ನು ತಗೊಂಡು ನಡ್ಕೊಂಡು ಹೋಗ್ತಾ ಇದ್ವಿ.
ಅಮ್ಮ, thank you. Technology ಎಷ್ಟು ಇಂಪ್ರೂವ್ ಆಗೋಗೈತೆ.
ಅದು ಹಳೇದದು, Old dated technology ಅದು.
ಇರಿ. ಹೌದಾ ಅದು? ನಾನೇ ಇಂಪ್ರೂವ್ ಆಗಿಲ್ಲ.
ಅದು ಹಳೇದದು, ತುಂಬಾ ಹಳೇದದು.
ಏನು ನಾನು ನೋಡೇ ಇಲ್ಲಪ್ಪ, ನಾನು ಎಲ್ಲೂ ಈ ಥರದ್ದು. ನಾನು ನೋಡಿದಿದ್ರೆ ನನ್ಗೆ ಗೊತ್ತಾಗ್ತಿತ್ತು.
ಇದ್ರಲ್ಲೆಲ್ಲ ಜಾಸ್ತಿ ಮೆಟ್ರೋ ಸ್ಟೇಷನ್ ಅಲ್ಲಿ ಮತ್ತೆ ಏರ್ಪೋರ್ಟ್ ಅಲ್ಲೆಲ್ಲ ಜಾಸ್ತಿ ಅದು.
ನೋಡಿಲ್ಲ. ಡ್ಯಾಮ್ ಹತ್ರ ಹೋಗೋದಕ್ಕೆ ಇಲ್ಲಿ ವ್ಯಾನ್ಗೆ ಟಿಕೆಟ್ ತಗೊಂಡು ವ್ಯಾನ್ ಬರುತ್ತೆ, ವ್ಯಾನ್ ಹತ್ಕೊಂಡು ಹೋಗೋದು. ವ್ಯಾನಲ್ಲಿ ಹೋಗೋದಕ್ಕಾಗಲಿಲ್ಲ ಅಂತ ಸೊ ವ್ಯಾನ್ ಬೇಡ ಅನ್ನೋರು ಡೈರೆಕ್ಟಾಗಿ ನಡ್ಕೊಂಡು ಹೋಗ್ಬೋದು. ಒಂದೆರಡು ಕಿಲೋಮೀಟರ್ ಇದೆ, ನಡಿಯೋಕ್ಕಾಗಲ್ಲ ಅಂತಾನೆ ವ್ಯಾನ್ ಬುಕ್ ಮಾಡ್ಕೊಂಡು ನಾವು ಹೋಗ್ತಾ ಇದ್ದೀವಿ.
ಇಲ್ಲಿ ಎಲ್ಲ ಥರ ಫೆಸಿಲಿಟೀಸು ಇತ್ತು. ಚಿಕ್ಕ ಮಕ್ಳಿಗೆ ಆಟ ಆಡೋದ್ರಿಂದ ಆ್ಯಂಡ್ ದೊಡ್ಡ ಮಕ್ಕಳು ಕೂಡ ಆಟ ಆಡ್ಬೋದು ಆ್ಯಂಡ್ ವೀಡಿಯೋಸ್ ಮಾಡ್ಕೊಳ್ಬೋದು, ಎಲ್ಲ ಥರನೂ ಇತ್ತು. ನನಗಂತೂ ತುಂಬ ಇಷ್ಟ ಆಯಿತು ಈ ಒಂದು ಪ್ಲೇಸ್ ಅಂತ ಹೇಳ್ಬೋದು.
ವ್ಯಾನಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ ಇಲ್ಲಿ. ಸೊ ವ್ಯಾನ್ ಬಂದಮೇಲೆ ಹೋಗ್ಬೇಕು.
ಮಾಡು.
ಅಲ್ಲಿ ಜಿಜಿ, ಅಲ್ಲಿ ಡ್ಯಾಮಲ್ಲಿ ಒಂದ್ ಡ್ರಾಪು ನೀರಿಲ್ಲ ಡ್ಯಾಮ್ ಅಲ್ವೇನ್ರಿ?
ಅಲ್ಲಿ ಜಿಜಿ ಜಾಸ್ತಿ ಜಿಜಿ.
ಒಂದ್ ಡ್ರಾಪು ನೀರಿಲ್ಲ. ಆದ್ರೂ
ಡ್ಯಾಮಲ್ಲೆಲ್ಲ ಔಟ್ ಸೈಡ್ ನೀರಿಲ್ಲ, ಅಲ್ಲಿ ಒಳ್ಳೆ ಡ್ಯಾಮಲ್ಲಿ ನೀರಿದೆ.
ಅಲ್ಲಿರುತ್ತಾ? ಸೊ ನೋಡ್ಬೇಕು. ಅಯ್ಯೋ, ಅವ್ರಿಗೆ ಕಾಣಿಸ್ಬಿಟ್ರು. ವ್ಯಾನ್ ಬಂತು, ಎಲ್ಲ ಕ್ಯೂ ಸಿಸ್ಟಮಲ್ಲಿ ಹೋಗ್ತಾ ಇದೀವಿ.
ಕೂದಲು ಜಾಸ್ತಿ ಆದಂಗೆ ಕಾಣಿಸ್ತಾನೆ ಈಗ.
ಹೇರ್ ಕಟ್ ಮಾಡಿಸ್ಬೇಕು, ಅವ್ನ ಬರ್ಡೇ ಬರುತ್ತಲ್ಲ ಇನ್ನೇನು ಹತ್ರ, ಹೇರ್ ಕಟಿಂಗ್ ಮಾಡಿಸ್ಬೇಕು. ಇಷ್ಟ ಮಾಡ್ಬೇಡ ಡ್ಯಾಡಿ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
ಅವ್ನ ಎಕ್ಸ್ಪ್ರೆಷನ್ ಕೊಡ್ತಿರೋದು.
ಹಾಯ್ ಮಾಡು, ಹಾಯ್ ಹಾಯ್.
ಬಾ ಬಾ ಬಾ. Thank you Balaji, thank you, thank you, thank
ನೀನ್ thank you ಮಾಡು ನಿಶು. ಅಲ್ಲಿ ಕಿಸ್ ಮಾಡ್ತಾವನು. ಅಮ್ಮ.
ಹೇಳು ನಿಶಾನ್.
ಈಗ ಹೋಗ್ತಾ ಇದ್ದೀವಿ ವ್ಯಾನಲ್ಲಿ.
ಹೊಡಿತಾರವರು.
ಈ 2 ದಿನ ಟ್ರಿಪ್ಪದ ವೀಡಿಯೋನು ನನ್ನ ಫೋನಲ್ಲೇ ಶೂಟ್ ಮಾಡಿರೋದ್ರಿಂದ ನನ್ನ ಫೋನ್ ಫುಲ್ ಮೆಮೊರಿ ಆಗಿಬಿಟ್ಟಿತ್ತು ಆ್ಯಂಡ್ ಚಾರ್ಜಿಂಗ್ ಕೂಡ ಇಡ್ತಾ ಇರಲಿಲ್ಲ. ಸೊ ಹಾಗಾಗಿ ಏನಾಯಿತು, ಫೋನ್ ಸ್ವಿಚ್ ಆಫ್ ಕೂಡ ಆಗೋಯಿತು. ಸೊ ನೆಕ್ಸ್ಟು ಇಲ್ಲಿಂದ ನಾನು ಮಹಿ ಫೋನಲ್ಲಿ ವೀಡಿಯೋಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀನಿ.
ಹಾಂ, ಎಲ್ಲರೂ ಕುತ್ಕೊಂಡು ಅಲ್ಲಲ್ಲಿ ಸೆಲ್ಫಿ ತಗೋತಾ ಇದ್ದಾರೆ. ನನ್ನ ಫೋನಲ್ಲಿ ಬ್ಯಾಟ್ರಿ ಡೆಡ್ ಆಗಿದೆ. ನನ್ನ ಫೋನ್ ಚಾರ್ಜೇ ಖಾಲಿ. ಚಾರ್ಜಿಂಗ್ ಹಾಕೋಬೇಕು. ಕಾರಲ್ಲಿ ಕೂತಿದ್ದಾಗ ಚಾರ್ಜ್ ಹಾಕೊಳ್ತೀನಿ. ಇವಾಗ ಆದಷ್ಟು ಇದರಲ್ಲಿ ವಿಡಿಯೋ ಮಾಡಿಬಿಟ್ಟು ಮೈ ಫೋನಲ್ಲಿ ವಿಡಿಯೋ ಮಾಡ್ಕೊಳ್ತೀನಿ. ಇವಾಗ ಬೋಟಿಂಗ್ ಹೋಗ್ತಾ ಇದ್ದೀವಿ. ಬೋಟಿಂಗ್ ಆದಮೇಲೆ ಬ್ರಿಡ್ಜ್ ಹತ್ರ ಹೋಗೋಣ, ಡ್ಯಾಮ್ ಹತ್ರ. ಬರ್ತಾ ಇದ್ದೀನಿ ಮಗನೇ, ಬರ್ತಾ ಇದ್ದೀನಿ.
ನನಗೆ ನೀರು ಅಂತಂದರೆ ಸಿಕ್ಕಾಪಟ್ಟೆ ಭಯ. ಅದು ನೋಡ್ತಿದ್ರೆ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ, ಬಟ್ ಇಳಿಯೋ ಪ್ರಯತ್ನ ಮಾಡಬಾರ್ದು ಅಂತಲೂ ಅನ್ನಿಸ್ತಾ ಇರುತ್ತೆ. ಸೊ ಪೆಡಲ್ ಬೋಟಿಂಗ್ ಕೂಡ ಹೋದಾಗ ಸ್ವಲ್ಪ ನಂಗೆ ಅಷ್ಟೊಂದೇನು ಭಯ ಅನ್ನಿಸ್ಲಿಲ್ಲ, ಯಾಕಂದರೆ ನನ್ನ ಜೊತೆ ಎಲ್ಲರೂ ಇದ್ರಲ್ಲ ಅಂತ ಭಯ ಆಗಲಿಲ್ಲ. ಸೊ ಇವಾಗಲೂ ಅಷ್ಟೇ ನಮ್ಮ ಜೊತೆ ತುಂಬ ಜನ ಇರ್ತಾರೆ, ಬಟ್ ಆದ್ರೂ ಭಯ ಅನಿಸುತ್ತೆ. ಮಧ್ಯದಲ್ಲಿ ಹೋಗೋವರೆಗೂ ಸ್ವಲ್ಪ ಭಯ ಆಗ್ತಾಯಿತ್ತು. ಆಮೇಲೆ ಆಮೇಲೆ ಭಯ ಎಲ್ಲ ಹೋಗ್ಬಿಟ್ಟು ಆರಾಮ್ಸೆ ಎಂಜಾಯ್ ಮಾಡ್ತಾಯಿದ್ದೆ ನಾನು. ಆ್ಯಂಡ್ ಲಿಶಾಂತ್ ಅಂತೂ ಒಂದು ಕಡೆ ಕುತ್ಕೊಳ್ತಾ ಇಲ್ಲ, ನನಗೆ ಭಯ, ಅವ್ನು ಹಿಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ನನಗೆ, ನಾನೇ ಹಿಡ್ಕೊಂಡು ಗಟ್ಟಿ ಕುತ್ಕೊಬಿಡೋಣ ಅಂತ ಅನ್ನಿಸ್ತಾ ಇತ್ತು. ಅದರಲ್ಲಿ ಲಿಶಾಂತ್ ಬೇರೆ ಆಟ ಆಡ್ತಾ ಇದ್ದ, ನಾನು ನಿಂತ್ಕೋತೀನಿ ನಿಂತ್ಕೋತೀನಿ ಅಂತ ಹೇಳಿ. ಲಿಶಾಂತ್ನಂತೂ ಅವ್ರ ಅಪ್ಪನ ಹ್ಯಾಂಡಲ್ ಮಾಡ್ತಾಯಿದ್ರು. ಮೊದಲೇ ನನಗೆ ಭಯ ಇತ್ತು. ಸೊ ಅವನಿಗೆ ಎಲ್ಲಿ ಅವನು ಎಲ್ಲಿ ನನ್ನ ಕೈಗೆ ಬಿಟ್ಟು ಹೋಗ್ಬಿಡ್ತಾನೆ ಅಂತ ಅದು ಬೇರೆ ಭಯ ಆಗ್ತಾಯಿತ್ತು ನನಗೆ. ಸೊ ನಾನಿದ್ದೀನಿ, ನಾನು ನೋಡ್ಕೊಳ್ತೀನಿ ಬಿಡು, ನೀನು ಆರಾಮಾಗಿ ಕೂತ್ಕೊ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ನನ್ನ ಪಾಡು ನಾನು ಆರಾಮಾಗಿ ಕೂತ್ಕೊಂಡು ವೀಡಿಯೋಸ್ ಮಾಡ್ಕೊಳ್ತಾ ಇದ್ದೆ. ಲಿಶಾಂತ್ ಏನಿದ್ರು ಮಹಿ ಜವಾಬ್ದಾರಿಯಾಗಿತ್ತು. ಅದು ಅಲ್ಲದೆ ಲಿಶಾಂತ್ಗೆ ಒಂಚೂರು ಭಯನೇ ಆಗ್ತಾಯಿಲ್ಲ. ಮಕ್ಳಿಗೆ ಏನು ಗೊತ್ತಾ, ಇದು ಭಯ ಆಗುತ್ತೆ, ಇದನ್ನು ಮುಟ್ಟಿದ್ರೆ ಭಯ ಆಗುತ್ತೆ, ಇದರಿಂದ ದೂರ ಇದ್ದರೆ ದೂರ ಇದ್ದರೆ ಒಳ್ಳೆಯದು, ಆ ಥರ ನಾವು ಹೇಳ್ಕೊಟ್ಬಿಟ್ರೆ ಅವರಿಗೆ ಅದೇ ಥರನೇ ಫೀಲ್ ಆಗುತ್ತೆ. ಸೊ ಓ ಇದನ್ನು ಮುಟ್ಟಿದ್ರೆ ಭಯ ಆಗುತ್ತೇನೋ ಅಂತ ಹೇಳಿ. ಸೊ ನಾವು ಯಾವುದಕ್ಕೂ ಭಯ ಪಡಬಾರ್ದು ಅನ್ನೋ ಥರ ಬೆಳೆಸಬೇಕು ಅಂತ ಅಂದ್ಕೊಳ್ತೀನಿ ನಾನು. ಯಾಕಂದರೆ ನಾನು ಎಲ್ಲದಕ್ಕೂ ಹೆದರ್ಕೊಳ್ಳೋದ್ರಿಂದ ಸೊ ನನ್ನ ಮಗನಿಗೆ ಯಾವ್ದು ಕಂಡ್ರೂ ಭಯ ಆಗಬಾರ್ದು ಅನ್ನೋ ಥರದಲ್ಲಿ ಬೆಳೆಸಬೇಕು ಅಂತ ಅನ್ನಿಸ್ತು ನನಗೆ. ಈ ವರ್ಷದಲ್ಲಿ ಅಂದರೆ 2025ನೇ ವರ್ಷದಲ್ಲಿ ಇದು ನಮ್ಮ ಕೊನೆಯ ಟ್ರಿಪ್ ಅಂತ ಹೇಳ್ಬೋದು. ಮುಂದೆ ನೆಕ್ಸ್ಟ್ ಇಯರ್ಗೆ ಯಾವ ರೀತಿ ಪ್ಲ್ಯಾನ್ ಆಗುತ್ತೆ, ಏನು ಎಲ್ಲಿಗೆ ಹೋಗ್ತೀವಿ, ಏನೂ ಪ್ಲ್ಯಾನ್ ಇಲ್ಲ ನಮ್ಮದು. ಸೊ ಮುಂದಿನ ವರ್ಷ ಯಾವ ರೀತಿ ಬರುತ್ತೆ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಮುಂದೆ ಹೋಗೋದೇ ಇರೋದು ನಮ್ಮ ಮೈಂಡಲ್ಲಿ. ಆ್ಯಂಡ್ ಆದಷ್ಟು ಚೆನ್ನಾಗಿ ಬೆಳಿಬೇಕು ಆ್ಯಂಡ್ ಸ್ವಲ್ಪ ಜನ ನಮ್ಮನ್ನು ಗುರುತಿಸ್ಬೇಕು ಅಂತ ಮೈಂಡಲ್ಲಿದೆ. ಸೊ 2026 ಎಲ್ಲನೂ ಒಳ್ಳೇದಾಗಲಿ ಅಂತಲೇ ಅಂದ್ಕೊಳ್ತಾ ಇದ್ದೀನಿ. ಸೊ ನಿಮಗೂ ಅಷ್ಟೇ ಎಲ್ಲ ಒಳ್ಳೇದಾಗಲಿ, ನೀವು ಅಂದ್ಕೊಂಡಿರೋದೆಲ್ಲ ಆದಷ್ಟು ಬೇಗ ಸಕ್ಸಸ್ ಆಗಲಿ ಅಂತ ನಾನು ನಿಮಗೆ ವಿಶ್ ಮಾಡೋದಕ್ಕೆ ಇಷ್ಟಪಡ್ತೀನಿ. Advance happy new year. Sorry, ನಾನು ಈ ವಿಡಿಯೋನ ಸಿಕ್ಕಾಪಟ್ಟೆ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮನೆಗೆ ಬಂದ ಅಂದರೆ ಟ್ರಿಪ್ಪಿಂದ ಮನೆಗೆ ಬಂದ ತಕ್ಷಣ ಸಿಕ್ಕಾಪಟ್ಟೆ ಕೆಲಸ ಇತ್ತು. ಸೊ ಮನೇಲಿ ಹಾಗಾಗಿ ವೀಡಿಯೋಸ್ ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗ್ತಾ ಇತ್ತು. So sorry for that.
Dance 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 dance. ಏನು ಅಲ್ಲಿ ಬೆಟ್ಟ ಕಾಣಿಸುತ್ತೆ ನೋಡು, ಅಲ್ಲಿ ಬೆಟ್ಟ. ಬನ್ನಿ ಹಂಗೆ ಡ್ಯಾಡಿ ವಿಡಿಯೋ ಮಾಡ್ತಾರೆ.
ನನಗೆ ಮತ್ತು ನನ್ನ ಮಗನಿಗೆ ಇಬ್ಬರಿಗೂ ಕ್ಯಾಮ್ರಾಮ್ಯಾನ್ ಆಗಿದ್ದೆ ಮಹಿ. ಸೊ ಅವ್ರು ಸಿಕ್ಕಾಪಟ್ಟೆ ಸಪೋರ್ಟಿವ್ ಹಸ್ಬೆಂಡ್ ಅಂತಲೇ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟು ನಾವು ಅಲ್ಲಿಂದ ರಿಟರ್ನ್ ಮನೆ ಕಡೆ ಹೊರಟ್ವಿ. ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು ಅಂತ ಹೇಳಿ ಎಲ್ಲೂ ವೀಡಿಯೋ ಮಾಡ್ಕೊಂಡಿಲ್ಲ, ಆರಾಮಾಗಿ ನಿದ್ದೆ ಮಾಡಿದ್ವಿ ಅಂತ ಹೇಳ್ಬೋದು ಒಂದು 3-4 ಅವರು. ಸೊ ಹತ್ತತ್ರ ಇನ್ನೇನು ಬೆಂಗಳೂರು ಬರ್ತಾಯಿದ್ವಿ ಅಂತ ಅಂದಾಗ ಇಲ್ಲೊಂದು ಕಡೆ ನಿಲ್ಲಿಸ್ಬಿಟ್ಟು ಊಟ ಮಾಡೋಣ ಅಂತ ಬಂದ್ವಿ. ಸೊ ಇಲ್ಲೂ ಕೂಡ ಹೋಟೆಲ್ ಇನ್ನೇನು ಕ್ಲೋಸ್ ಆಗ್ತಾಯಿತ್ತು, ಆ ಕೊನೆ ಮೂಮೆಂಟಲ್ಲಿ ಹೋಗಿದ್ದೀವಿ ನಾವು. ಸೊ 12 ಗಂಟೆ ಅಂದ್ಕೊಳ್ತೀನಿ ಇಲ್ಲಿಗೆ ಬಂದಾಗ, 11:30 12 ಗಂಟೆ ಆಗಿತ್ತು. ಸೊ ಆವಾಗ ಊಟಕ್ಕೆ ಅಂತ ಬಂದ್ವಿ. ಇಲ್ಲೂ ಕೂಡ ನಾನ್ ವೆಜ್ ತಿಂದ್ವಿ, ಭಾನುವಾರ ಆಗಿರೋದ್ರಿಂದ ನಾನ್ ವೆಜ್ ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಹಂಗಾಗಿ ಇಲ್ಲೂ ಕೂಡ ನಾನ್ ವೆಜ್ ಆರ್ಡರ್ ಮಾಡ್ಕೊಂಡು ತಿಂದ್ವಿ. ಆ್ಯಂಡ್ ನಮ್ಮ ಕರ್ನಾಟಕದ ಸೈಡು ಟೇಸ್ಟ್ ಹೇಳಲೇಬೇಕಾ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಸೊ ಬೇರೆ ಸ್ಟೇಟಲ್ಲಿ ಫುಡ್ಡು ತಿಂದು ನಾಲಿಗೆ ಒಂಥರ ಕೆಟ್ಟೋದಂಗಿತ್ತು. ಆ್ಯಂಡ್ ನಮ್ಮ ಕರ್ನಾಟಕ ಸೈಡ್ ಬರ್ತಾ ಬರ್ತಾ ಅಬ್ಬಾ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇತ್ತು. ಆ ಸೈಡು ಊಟ ಚೆನ್ನಾಗಿತ್ತು, ಬಟ್ ಆದರೆ ನಮಗೆ ಜಾಸ್ತಿ ಹೊಂದ್ಕೊಳ್ಳೋದಕ್ಕಾಗಲ್ಲ ಬೇರೆ ಸ್ಟೇಟಿನ ಫುಡ್ನ. ಬಟ್ ಎಷ್ಟೇ ಆದರೂ ನಮ್ಮ ಅಡುಗೆ ನಮ್ಮ ಊಟ ನಮಗೆ ಬೆಸ್ಟ್ ಅಂತ ಅನಿಸುತ್ತೆ. ಸೊ ಇಲ್ಲಿಂದ ನೆಕ್ಸ್ಟು ನಾವು ಮತ್ತೆ ಸ್ವಲ್ಪ ಹೊತ್ತು ಮಲ್ಕೊಂಡು ಅದಾದಮೇಲೆ ರಿಟರ್ನ್ ಹೋಗಿದ್ದೆ ಡೈರೆಕ್ಟ್ ನಮ್ಮ ಮನೆಗೆ. ಸೊ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು ಟ್ರಾವೆಲ್ ಮಾಡಿ, ಕೈ ಕಾಲೆಲ್ಲ ನೋವು ಬಂದುಬಿಟ್ಟಿತ್ತು. ಆ್ಯಂಡ್ ಬೆನ್ನಂತೂ ಫುಲ್ಲು ಹೆಂಗೆ ಪೇಯ್ನ್ ಬರ್ತಾಯಿತ್ತು ಅಂತ ಹೇಳಿದ್ರೆ ಹೇಳೋದಕ್ಕಾಗ್ತಾಯಿಲ್ಲ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು ಮಧ್ಯರಾತ್ರಿ 1:30 ಆಗ್ತಾಯಿದೆ. ನಾವು ಮನೆಗೆ ರೀಚ್ ಆದಾಗ ಇಷ್ಟು ಟೈಮ್ ಆಗಿತ್ತು. ಆ್ಯಂಡ್ ಲಿಶಾನ್ ಕೂಡ ಮಲ್ಕೊಬಿಟ್ಟಿದ್ದ, ಅವನು ಕೂಡ ಶರ್ಟ್ ಏನು ಚೇಂಜ್ ಮಾಡಿರಲಿಲ್ಲ, ಪ್ಯಾಂಟ್ ಒಂದು ಚೇಂಜ್ ಮಾಡಿದ್ದೆ. ಏನಕ್ಕೆ ಅಂದರೆ ಜೀನ್ಸ್ ಹಾಕ್ಕೊಂಡಿದ್ದ ಅಂತ ಹೇಳಿ ಕಾಟನ್ ಪ್ಯಾಂಟ್ ಒಂದು ಹಾಕಿಬಿಟ್ಟು ಮಲಗಿಸಿದ್ದೆ ಅವನನ್ನು ಫ್ಯಾನ್ ಹಾಕಿ. ಸೊ ಅವನು ಆರಾಮಾಗಿ ನಿದ್ದೆ ಮಾಡ್ತಾಯಿದ್ದಾನೆ. ನೆಕ್ಸ್ಟು ನಮ್ದು ಇದ್ದೇ ಇರುತ್ತಲ್ಲ, ಟ್ರಿಪ್ಪಿಂದ ಮನೆಗೆ ಬಂದ ತಕ್ಷಣ ಎಲ್ಲ ಬಟ್ಟೆನೂ ಅನ್ಪ್ಯಾಕ್ ಮಾಡಿ ಎಲ್ಲನೂ ಒಗೆಯೋದಕ್ಕೆ ಹಾಕಬೇಕು. ಸೊ ಬೆಳಗ್ಗೆ ಎದ್ದ ತಕ್ಷಣ ಎಷ್ಟು ಕೆಲಸ ಇತ್ತು ಅಂತ ಹೇಳಿದ್ರೆ ನನಗೆ ವೀಡಿಯೋ ಎಡಿಟ್ ಮಾಡೋದಕ್ಕೂ ಟೈಮ್ ಸಿಗ್ತಾ ಇರಲಿಲ್ಲ ಆ್ಯಂಡ್ ನನಗೆ ರೆಸ್ಟೇ ಸಿಗ್ತಾ ಇರಲಿಲ್ಲ ಅಂತ ಹೇಳ್ಬೋದು. ಆ್ಯಂಡ್ ಮಹಿ ಕೂಡ ಬೆಳಗ್ಗೆ ಎದ್ದ ತಕ್ಷಣವೇ ಆಫೀಸ್ಗೆ ಹೊರಟರು. ಪಾಪ ನಾವಾದರೆ ಮನೇಲಿ ರೆಸ್ಟ್ ಮಾಡ್ತೀವಿ, ಬಟ್ ಹಸ್ಬೆಂಡಿರಿಗೆ ಹಿಂಗೆ ಅಂತ ಹೇಳಿದ್ರೆ ನಮ್ಮನ್ನು ಒಂದು ರೌಂಡ್ ಹೊರಗಡೆ ಎಲ್ಲ ಕರ್ಕೊಂಡು ಬಂದರು ಅವ್ರ ಕೆಲಸ ಅಂತ ಜವಾಬ್ದಾರಿ ಅಂತ ಬಂದರೆ ಅವ್ರು ಹೋಗಲೇಬೇಕಾಗತ್ತೆ ಅಲ್ವಾ? ಸೊ ನಮಗೋಸ್ಕರ ಎಷ್ಟೆಲ್ಲ ಸ್ಯಾಕ್ರಿಫೈಸ್ ಮಾಡ್ತಾರೆ ಅವರು. ಆ್ಯಂಡ್ ಓಕೆ ಗೈಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.